ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra YouTube ಚಾನಲ್ಗೆ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ವಿಡಿಯೋ ಒಂದು ಸಪೋರ್ಟ್ ಮಾಡಿ. ಏನಪ್ಪ ಅಂದರೆ ವಿಶೇಷ, ಸೋಮವಾರ ರಾಯರ ಏಕಾದಶಿ ಇತ್ತು. ರಾಯರ ಆಗಮನ ಯಾವ ರೂಪದಲ್ಲಿ ಬರುತ್ತೆ ಅಂದರೆ ರಾಯರು ಮೆಚ್ಚಿದ್ದಕ್ಕೆ ನಂಬೋಕ್ಕಾಗಲ್ಲ. ರಾಯರ ದರ್ಶನನೇ ಕೊಟ್ಟಂಗಾಯಿತು. ರಾಯರ ಏಕಾದಶಿ ನಿಯಮ ನಿಷ್ಠೆಯಿಂದ ಭಯ ಭಕ್ತಿಯಿಂದ ನಾವು ಆಚರಣೆ ಮಾಡಿದ್ರೆ ಯಾವುದೋ ಒಂದು ರೂಪದಲ್ಲಿ ರಾಯರು ಆಶೀರ್ವಾದ ಮಾಡ್ತಾರೆ. ನಾನು ಹಾಗೆ ರಾಯರ ಆಶೀರ್ವಾದ ನನಗೆ ಸಿಕ್ಕಿತು. ರಾಯರ ಏಕಾದಶಿ ನಿಷ್ಠೆಯಿಂದ ಮಾಡಿದ್ದಕ್ಕೆ ರಾಯರ ಪ್ರಸಾದ ನಮ್ಮ ಮನೆಗೆ ಬಂತು. ನನಗೆ ನಂಬೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಸಂತೋಷವಾಯಿತು. ರಾಯರ ಆಗಮನ ಈ ರೀತಿ ಆಯಿತು. ಅದಕ್ಕೆ ಹೇಳೋದು ರಾಯರಿದ್ದಾರೆ ರಾಯರಿದ್ದಾರೆ ಅಂತ. ಯಾವುದೇ ಸಂದರ್ಭದಲ್ಲೂ ನಾವೆಷ್ಟು ಭಯ ಭಕ್ತಿ ನಿಯಮ ನಿಷ್ಠೆಯಿಂದ ರಾಯರ ಸೇವೆ ಮಾಡ್ತೀವೋ ರಾಯರು ನಮಗೆ ಆಶೀರ್ವಾದ ಕೊಡ್ತಾರೆ. ಯಾವುದೋ ಒಂದು ರೂಪದಲ್ಲಿ ನಾನಿದ್ದೀನಿ ಅಂತ ರಾಯರು ತೋರಿಸ್ಕೊಡ್ತಾರೆ. ರಾಯರ ಆಶೀರ್ವಾದ ನನಗೆ ಏಕಾದಶಿ ದಿನ ಆಯಿತು. ರಾಯರ ಪ್ರಸಾದ ನೋಡಿರಿ, ಸೋಮವಾರನೇ ಏಕಾದಶಿ ದಿನವೇ ನನಗೆ ರಾಯರ ಆಶೀರ್ವಾದ ಸಿಕ್ತು. ರಾಯರ ಪ್ರಸಾದನೂ ನಮ್ಮ ಮನೆಗೆ ಬಂತು. ನಂಬೋಕ್ಕಾಗ್ತಾಯಿಲ್ಲ, ಎರಡು ಕಣ್ಣು ಸಾಲದು ರಾಯರ ಪ್ರಸಾದ ಸಿಕ್ತಲ್ಲ, ನಂಗೆ ತುಂಬ ಎಕ್ಸೈಟೆಡ್ ಆಗ್ತಾಯಿದೆ, ತುಂಬ ಖುಷಿನೂ ಆಯಿತು. ರಾಯರಿದ್ದಾರೆ, ರಾಯರಿದ್ದಾರೆ, ಕಷ್ಟಪಟ್ಟರೆ ಫಲ ಸಿಗುತ್ತೆ. ನಾನಂತೂ ರಾಯರ ಏಕಾದಶಿ ಅಷ್ಟೇ ನಿಷ್ಠೆಯಿಂದ ಮಾಡಿದ್ದೀನಿ. ಅಷ್ಟೇ ಇದರಿಂದ ಮಾಡಿದ್ದಕ್ಕೆ ರಾಯರ ಆಗಮನ ರಾಯರ ಪ್ರಸಾದ ರೂಪದಲ್ಲಿ ನನಗೆ ಏಕಾದಶಿ ದಿನವೇ ನಮ್ಮ ಮನೆಗೆ ಬಂತು. ಅಪ್ಪ ನನ್ನಪ್ಪ ರಾಯರೇ, ನೀವಿದ್ದೀರಪ್ಪ, ಇದ್ದೀರ ನೀವು. ಸದಾಕಾಲ ನಿಮ್ಮ ಸೇವೆ ಮಾಡೋ ಭಾಗ್ಯ ನನಗೆ ಕೊಡು ತಂದೆ. ಇನ್ನು ಮಂಗಳವಾರ ದ್ವಾದಶಿ, ಬೆಳಗ್ಗೆ ಎಲ್ಲ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ರಾಯರ ಸೇವೆ ಮಾಡೋಕ್ಕೆ ಮಾಡ್ತಾಯಿದ್ದೀನಿ. ರಾಯರ ನೈವೇದ್ಯಕ್ಕೆ ರಸಾಯನ, ಹಾಲು, ತುಪ್ಪ ಮತ್ತು ಸಕ್ಕರೆ, ಜೇನುತುಪ್ಪ ಎಲ್ಲ ಹಾಕಿ ರಸಾಯನ ಮಾಡಿ ರಾಯರ ನೈವೇದ್ಯ ಇಟ್ಟು ರಾಯರಿಗೆ ಹೂವಿನ ಅಲಂಕಾರ ಮಾಡಿ ರಾಯರ ಸೇವೆ ಮಾಡ್ತಾಯಿದ್ದೀನಿ. ರಾಯರ ಸೇವೆ ಮಾಡಿದವರಂತೂ ಯಾವತ್ತೂ ಮೋಸ ಆಗಲ್ಲ. ರಾಯರಿದ್ದಾರೆ, ರಾಯರಿದ್ದಾರೆ. ದ್ವಾದಶಿ ದಿನ ರಾಯರ ದೀಪದ ಬೆಳಕಿನಲ್ಲಿ ರಾಯರ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನನ್ನಪ್ಪ, ನಿಮ್ಮ ಸೇವೆ ಮಾಡೋ ಶಕ್ತಿ ಇನ್ನೂ ನನಗೆ ಕೊಡಪ್ಪ. ಜನ ನನ್ನನ್ನು ಹುಚ್ಚು ಅಂದರೂ ಪರವಾಗಿಲ್ಲ, ಆದರೆ ನಿಮ್ಮನ್ನು ಆರಾಧಿಸೋದಂತೂ ನನಗೆ ತುಂಬ ಇಷ್ಟ ತಂದೆ. ನಿಮ್ಮ ಸೇವೆ ಮಾಡೋ ಭಾಗ್ಯ ನನಗಿರಪ್ಪ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಸೇವೆ ಮಾಡಿದ್ರೆ ನಾನಿದ್ದೀನಿ ಅಂತ ಯಾವುದೋ ಒಂದು ರೂಪದಲ್ಲಿ ನಮ್ಮ ಮನೆಗೆ ಬರುತ್ತೆ. ನಿಯಮ ನಿಷ್ಠೆಯಿಂದ ರಾಯರ ಸೇವೆ ಮಾಡಿ, ಆದಷ್ಟು ದಾನ ಧರ್ಮ ಮಾಡಿ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿ. ಸಹಾಯ ಮಾಡಿರೋದೇ ನಮ್ಮ ಹಿಂದೆ ಬರೋದು. ರಾಯರು ಎಷ್ಟು ಜನಕ್ಕೆ ದಾನ ಅನ್ನದಾನ ಮಾಡಿದ್ದಾರೆ. ಇನ್ನೊಂದು ಅನ್ನದಾನ ಮಾಡೋದ್ರಲ್ಲಿರೋ ಪುಣ್ಯ ಯಾವುದ್ರಲ್ಲಿಲ್ಲ. ಹಸಿವು ಅಂದವ್ರಿಗೆ ಅನ್ನ ಕೊಡಿ, ಅದೇ ನಮ್ಮ ಕೋಟಿ ಪುಣ್ಯ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.